ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ರಮ್ಯಾ ಮಾತಾಡ್ತಾ ಇರೋದು. ಇವತ್ತು ನಾನು ಚಿಕನ್ ಬಿರಿಯಾನಿ ಮಾಡಬೇಕು ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಚಿಕನ್ ಬಿರಿಯಾನಿಗೆ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ನಾನು ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಒಂದೊಂದಾಗೇನು ಹೇಳ್ತೀನಿ ಕೂಡ. ಚಿಕನ್ನ ತೊಳೆದಿಟ್ಕೊಂಡಿದ್ದೀನಿ ಆಲ್ರೆಡಿ, ಎಲ್ಲ ದೊಡ್ಡದಾಗಿ ಒಂದು ಸ್ವಲ್ಪ ಕಟ್ ಮಾಡಿಸ್ಕೊಂಬಂದು ಈಗ ಚಿಕನ್ ಬಿರಿಯಾನಿಗೆ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ನ ತೋರಿಸಿದ್ದೀನಲ್ವ, ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ ನೋಡಿ. ಚಿಕನ್ ಈಗ ಈರುಳ್ಳಿ, ಟೊಮೆಟೊ ಹಣ್ಣು, ಈರುಳ್ಳಿ, ಮೆಣಸಿನಕಾಯಿ ಇದು ಒಗ್ಗರಣೆಗೆ, ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಈ ಬೆಳ್ಳುಳ್ಳಿ, ಈರುಳ್ಳಿ, ಶುಂಠಿ ಇದು, ಮತ್ತು ಏಲಕ್ಕಿ, ಚಕ್ಕೆ, ಲವಂಗ, ಮೆಣಸು, ಇದಿಷ್ಟನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಚಿಕನ್ ತೊಳೆದಿಟ್ಟಿರ್ತಕ್ಕಂಥ ಚಿಕನ್. ಮತ್ತು ನೆಕ್ಸ್ಟು ಕೊತ್ತಂಬರಿ ಪುಡಿ ಬೇಕು. ಕೊತ್ತಂಬರಿ ಪುಡಿ, ಖಾರದ ಪುಡಿ, ಖಾರದ ಪುಡಿ ನೋಡಿ ಹಾಕ್ಕೊಳ್ಳಿ, ಅರಿಶಿನ ಪುಡಿ, ಎಣ್ಣೆ, ಉಪ್ಪು. ನಿಮಗೆ ದೊಡ್ಡ ಉಪ್ಪು ಸರಿ ಹೋದರೆ ದೊಡ್ಡ ಉಪ್ಪು ಹಾಕಿ, ಇಲ್ಲ ಸಣ್ಣ ಉಪ್ಪು ಅಡ್ಜಸ್ಟ್, ನಿಮ್ಮ ಯಾವ್ದು ಅಡ್ಜಸ್ಟ್ ಆಗುತ್ತೋ ಅದು ಹಾಕಿ. ಪಾತ್ರೆ ಇಟ್ಕೊಂಡಿದ್ದೀನಿ, ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆನ ಜಾಸ್ತಿನೇ ಹಾಕಿ, ಯಾಕಂದರೆ ತಿಂಡಿ ವೈಸ್, ತಿಂಡಿ ಅಂದರೆ pulao, biryani, any time anything ಬಿರಿಯಾನೀಸ್ಗೆ ಮತ್ತು ತಿಂಡೀಸ್ಗೆ ಎಲ್ಲ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಈಗ ಒಗ್ಗರಣೆಗೆ ಈರುಳ್ಳಿ, ಟೊಮೆಟೊ ಹಣ್ಣು, ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಳ್ತಾಯಿದ್ದೀನಿ ಡೈರೆಕ್ಟಾಗಿ. ಎಲ್ಲ ಒಂದೇ ಸರಿ ಹಾಕ್ಕೊಳ್ತಾಯಿದ್ದೀನಿ, ಬೇಯುತ್ತೆ ಅಲ್ವಾ ಚೆನ್ನಾಗಿ, ಅದಕ್ಕೋಸ್ಕರ. ಇನ್ನು ಅನ್ನ ಆಗೋವರೆಗೂ ಬೇಯಬೇಕಲ್ವ, ಈಗಲೇ ಫುಲ್ ಬೇಯಿಸ್ಬಿಟ್ರೆ ಅದು ಅದರ ಅನ್ನ ಆದಾಗ ಏನೂ ಸಿಗೋಲ್ಲ, ಬರೀ ಈರುಳ್ಳಿ ಫುಲ್ಲು ಬೆಂದೋಗಿರುತ್ತೆ, ಟೊಮ್ಟೊ ಹಣ್ಣಿಂದು ಬರೀ ಸಿಪ್ಪೆ ಸಿಗುತ್ತೆ, ಆ ಥರ ಆಗುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಗಟ್ಟಿ ಇದ್ದಂಗೆ ಹಾಕಿದ್ದೀನಿ. ಈಗ ಚಿಕನ್ ಹಾಕ್ಕೊಳ್ತಾಯಿದ್ದೀನಿ, ತೊಳೆದಿಟ್ಕೊಂಡಿದ್ದೀನಿ. 1.5 kg chicken ಹಾಕ್ತಾಯಿದ್ದೀನಿ. ಚೆನ್ನಾಗಿ ಎಲ್ಲ ತೊಳೆದು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನನಗೆ ಚಿಕನ್ ಅಂದರೆ ಚಿಕನಲ್ಲಿ ಸಾಂಬಾರಿಗಿನ್ನ ಬಿರಿಯಾನಿನೇ ಇಷ್ಟ ನನಗೂ ನನ್ನ ಮಗನಿಗೂ. ನನ್ನ ಹಸ್ಬೆಂಡಿಗೆ ಚಿಕನ್ ಬಿರಿಯಾನಿ ಎಲ್ಲ ಇಷ್ಟ ಆಗೋಲ್ಲ ಅಷ್ಟಾಗಿ, ಅವ್ರಿಗೆ ಸಾಂಬಾರು, ಮುದ್ದೆ ಸಾಂಬಾರು ಬೇಕು ಅಂತಾರೆ. ನಾವು ಆದರೂ ನಮಗೂ ಒಂದು ಸ್ವಲ್ಪ ಟೇಸ್ಟ್ ವೈಸ್ ಬೇಕು ಅನ್ನೋದಕ್ಕೋಸ್ಕರ ಬಿರಿಯಾನಿ ಮಾಡ್ತಾಯಿದ್ದೀನಿ, ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ ಅಂತ. ನೋಡಿ ಈಗೆಲ್ಲ ಮಿಕ್ಸ್ ಮಾಡ್ಕೊಳ್ತಾಯಿದ್ದೀನಿ, ಫುಲ್ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಒಂದು ಸ್ವಲ್ಪ. ಈಗ ನೆಕ್ಸ್ಟ್ ಉಪ್ಪು ಹಾಕೋಣ, ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಹಾಕ್ಕೊಳ್ಳಿ. ಆಮೇಲೆ ಬೇಕಾದರೆ ನೀವು ಹೇಳ್ತೀನಿ, ಆವಾಗ ಟೇಸ್ಟ್ ನೋಡಿ ಸ್ವಲ್ಪ ಕುದಿಯುತ್ತಲ್ಲ ನೀರೆಲ್ಲ ಹಾಕಿದ್ಮೇಲೆ, ಆವಾಗ ಒಂದು ಸರಿ ಟೇಸ್ಟ್ ನೋಡಿ ನಾವಿನ್ನೂ ಸ್ವಲ್ಪ ಉಪ್ಪು ಬೇಕಾದರೆ ಆ್ಯಡ್ ಮಾಡ್ಕೊಬೋದು. ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ.
ಅರಿಶಿನ ಪುಡಿ ಸುಮ್ಮನೆ ಏನು ಟೇಸ್ಟ್ ವೈಸ್ ಇರುತ್ತೆ ಅಂತ, ಚೆನ್ನಾಗಿರುತ್ತೆ ಅಂತ. ಕಲರ್ ಎಲ್ಲ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಕುದಿಯುತ್ತಾ ಇದೆ. ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋವರೆಗೂ ಕುದೀಲಿ ಒಂದು ಸ್ವಲ್ಪ ಅಂತ ನೀರು ಹಾಕಿಲ್ಲ ನಾನು. ಅದೇ ಎಣ್ಣೆ ಬಿಟ್ಟು ನೀರು ಬಿಟ್ಕೊಂಡಿದ್ದೆ ಚಿಕನ್ನೇ, ಎಣ್ಣೆಲಿ ಬೇಯಿಸಿದ್ವಲ್ಲ ಅದೇ ಚಿಕನ್ನೇ. ಈಗ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಖಾರದ ಪುಡಿ ಒಂದು ಸ್ಪೂನ್ ಹಾಕಿದ್ದೀನಿ. ಒಂದು 7 to 8 ಮೆಣಸಿನ್ಕಾಯಿ ಹಾಕಿದ್ದೀನಲ್ಲ, ಒಂದು 7-8 ಮೆಣಸಿನ್ಕಾಯಿ, ಅದಕ್ಕೆ ಒಂದು ಸ್ಪೂನ್ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಬಿಸಿ ತಾಕ್ತಾ ಇದೆಯಲ್ಲ, ಅದಕ್ಕೆ ಆ ಹವಕ್ಕೆ ಬ್ಲರ್ ಆಗಿದೆ ಒಂದು ಸ್ವಲ್ಪ ಕ್ಯಾಮ್ರಾ. ಈಗ ಕೊತ್ತಂಬರಿ ಪುಡಿ ಹಾಕಿದೆ ನೋಡಿ, ಕೊತ್ತಂಬರಿ ಪುಡಿ ಹಾಕಿದ್ದೀನಿ. ಕೊತ್ತಂಬರಿ ಪುಡಿ ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗಲಿ. ಉಪ್ಪೆಲ್ಲ ಹಾಕಿದ್ದೀವಲ್ವ, ಈಗೆಲ್ಲ ಹಾಕಿದ್ದೀನಿ. ಈಗ ರುಬ್ಬಿರ್ತಕ್ಕಂಥ ಮಸಾಲೆ ಹಾಕ್ಕೊಳ್ಳೋಣ. ನೆಕ್ಸ್ಟು ಸ್ವಲ್ಪ ಕುದೀತಾ ಇದೆ. ಈಗ ರುಬ್ಬಿರ್ತಕ್ಕಂಥ ಮಸಾಲೆ ಹಾಕ್ತಾಯಿದ್ದೀನಿ. ನೀರು ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು ಹಾಕಬೇಕು. ನಾನು ಅಳತೆ ಮಾಡಿಟ್ಕೊಂಡಿದ್ದೀನಿ ಒಂದು ಚೊಂಬಲ್ಲಿ, ಆ ಚೊಂಬಲ್ಲೇ ಹಾಕ್ತೀನಿ ನಾನು. ಒಂದೊಂದು ಗ್ಲಾಸ್ ಹಾಕೋಕ್ಕಾಗಲ್ಲ ಅಂತ ಅಳತೆ ಮಾಡಿಟ್ಕೊಂಡಿದ್ದೀನಿ. ಒಂದು ಲೋಟ ಅಕ್ಕಿಗೆ ಒಂದು ಚೊಂಬು ನೀರು ಹಾಕ್ತೀನಿ. ನಾನು 4 ಲೋಟ ಅಕ್ಕಿ ಇಟ್ಟಿದ್ದೀನಿ, ಅದಕ್ಕೋಸ್ಕರ 4 ಚೊಂಬು ನೀರು ಹಾಕ್ತಾಯಿದ್ದೀನಿ. ಸಾಕು ಅಷ್ಟೇ. ಇದು ಸ್ವಲ್ಪ ಉದುರುದ್ರಾಗೆ ಇರಬೇಕಲ್ವ, ಮೆತ್ತಗಿದ್ರೆ ಎಲ್ಲ ಚೆನ್ನಾಗಿರಲ್ಲ ಅಂತ ನಮಗೆ ಸಾಕು. ಈ ಚಿಕನ್ ಬೆಂದು ಅನ್ನನೂ ಆಗುತ್ತೆ ಚೆನ್ನಾಗಿ. 4 ಚೊಂಬು ನೀರು ಹಾಕಿದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಒಂದು ಸ್ವಲ್ಪ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ, ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಫ್ರೆಂಡ್, ಒಂದು ಸ್ವಲ್ಪ ಯಾವಾಗಾದರೂ ತಂದಾಗ ಸ್ವಲ್ಪ ಮಾಡಿ ನೋಡಿ, ಚೆನ್ನಾಗಾದರೆ ನೆಕ್ಸ್ಟ್ ಟೈಮ್ ಫುಲ್ ಮಾಡ್ಕೊವಂತ್ರಿ. ಈಗ ಕುದಿ ಬಿದ್ದಿದೆ, ಈಗ ಕುದೀತಾ ಇದೆ. ಟೇಸ್ಟ್ ಈಗ ಉಪ್ಪಿನ ಟೇಸ್ಟ್ ನೋಡಿ, ಉಪ್ಪು, ಹುಳಿ, ಖಾರ ನಿಮಗೇನಾದರೂ ಕಡಿಮೆ ಇದೆ ಅಂತ ಅನಿಸಿದರೆ ಹಾಕ್ಕೊಳ್ಳಿ. ಈಗ ಅಕ್ಕಿ ಹಾಕ್ತಾಯಿದ್ದೀನಿ. ಬೇಕು ಅಂದರೆ ಇದನ್ನು ಹಾಕ್ಕೊಬೋದು ಪುದೀನ ಸೊಪ್ಪು. ನನಗೆ ಪುದೀನ ಫ್ಲೇವರ್ ಅಷ್ಟೊಂದು ಇದು ಇಷ್ಟ ಆಗಲ್ಲ, ಬಿರಿಯಾನಿಗೆಲ್ಲ ಜಾಸ್ತಿ ತಿನ್ನೋಕ್ಕಾಗೋದಿಲ್ಲ ಬಿರಿಯಾನಿನ ಅನ್ನೋದಕ್ಕೋಸ್ಕರ ನಾನು ಬಿರಿಯಾನಿಗೆ ಪುದೀನ ಆ್ಯಡ್ ಮಾಡಲ್ಲ. ನೀವು ಬೇಕಾದರೆ ಆ್ಯಡ್ ಮಾಡ್ಕೊಳ್ಳಿ ಪುದೀನ ಒಂದು. ಇನ್ನೇನೂ ಇಲ್ಲ, ಎಲ್ಲನೂ ಪರ್ಫೆಕ್ಟಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ಅಕ್ಕಿ ಹಾಕ್ತಾಯಿದ್ದೀನಿ.
ಕುದೀಲಿ ಎಲ್ಲ ಅಕ್ಕಿ ಹಾಕಿದ್ಮೇಲೆ ಒಂದು ಸ್ವಲ್ಪ ಕುದ್ದಿದ ಮೇಲೆ, ಕುದೀತಾ ಇರುತ್ತಲ್ಲ, ಒಂದು ಸ್ವಲ್ಪ ಗಟ್ಟಿ ಕುದಿ ಬರುತ್ತಲ್ವ, ಆಗ ಸಣ್ಣಕ್ಕಿಟ್ಬಿಡಿ. ಸಿಮ್ಮಲ್ಲಿಟ್ಟಾಗ ಚೆನ್ನಾಗಿ ಆಗುತ್ತೆ ಬಿರಿಯಾನಿ. ಎಲ್ಲ ಹಾಕಿದ್ದೀನಿ, ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಆಗಿದೆ. ನಾನು ಅಕ್ಕಿನ ಇಲ್ಲಿ ನನ್ನ ಎಲ್ಲ ರೆಡಿ ಮಾಡಿ ಇಟ್ಟು ಹೋಗಿದ್ನಲ್ಲ ಬಿರಿಯಾನಿಗೆ, ಆಗ ಬಿರಿಯಾನಿ ಕುದಿಯೋ ಅಷ್ಟರಲ್ಲಿ ಅಕ್ಕಿ ತೊಳ್ಕೊಂಬಂದು ಇಟ್ಟಿದ್ದೀನಿ. ಒಂದು 10 ನಿಮಿಷ ಸಾಕು, ನೀರಲ್ಲೇನು ಬಿಡಲ್ಲ, ಸುಮ್ಮನೆ ಇದು ಮಾಡ್ತೀನಿ. ನೋಡಿ ಫ್ರೆಂಡ್, ಈಗ ಆಗಿದೆ, ಬಿರಿಯಾನಿ ರೆಡಿ ಆಗಿದೆ. ನೋಡ್ತಾ ಇದ್ದೀರಾ, ಟೇಸ್ಟ್ ಮಾತ್ರ ಸೂಪರ್ ಆಗಿದೆ. ಒಂದು ಸರಿ ಟ್ರೈ ಮಾಡಿ ನೋಡಿ. ಈ ಥರ ಫೈನಲ್ ಲುಕ್ ಈ ಥರ ಇದೆ ಬಿರಿಯಾನಿದು. ಓಕೆ ಫ್ರೆಂಡ್ಸ್, ವಿಡಿಯೋನ ಫುಲ್ಲಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಚೆನ್ನಾಗಿ ಬರುತ್ತೆ, ಚೆನ್ನಾಗಿರುತ್ತೆ ಕೂಡ ಬಿರಿಯಾನಿ. Thank you friends. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.